ವಿಶೇಷವಾಗಿ ಇಲ್ಲೆಲ್ಲ ಏನು ಸರ್ಕಾರ ವತಿಯಿಂದ ಕ್ಲಬ್ ಲೈಸೆನ್ಸ್ ಕೊಡ್ತಿದ್ರು, ಇಲ್ಲೆಲ್ಲ ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಬಂದ್ ಮಾಡಿದ್ದಾರೆ. ಆದ್ರೆ ಶರಣಪ್ರಕಾಶ್ ಪಾಟೀಲ್ ಅವರು ಉಸ್ತುವಾರಿ ಇದ್ದಾರೆ ಎಲ್ಲಿ? ನಿಮ್ಮ ರಾಯಚೂರಲ್ಲಿ. ಅಲ್ಲಿ ರಾಜಾರೋಷವಾಗಿ ಕ್ಲಬ್ಗಳು ಚಾಲು ಇದೆ. ಅಂದ್ರೆ ಅದೇ ಪಾಕಿಸ್ತಾನದಲ್ಲಿ ಇದೆನಾ ರಾಯಚೂರು? ಆರ್ಟಿಕಲ್ 371J ಕಾಟಾಚಾರಕ್ಕೆ ಸಿಕ್ಕಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಈ ಭಾಗದಲ್ಲಿ ನೀವು KSRTC ಇಂದ ಬಸ್ಗಳು ನೋಡ್ರಿ, ಮೇಲೆ ಎಲ್ಲ ಹೊಸ ಬಸ್ಗಳು ಇರ್ತವೆ ಮೇಲೆ ಬೆಂಗಳೂರು, ಮೈಸೂರಲ್ಲಿ. ನಮಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಹಳೆ ಬಸ್ಗಳನ್ನ ಕಳಿಸ್ತಾರೆ. ಇಲ್ಲಿ ಶಿಕ್ಷಕರ ಇವತ್ತು ನೇಮಕಾತಿಗಳು ಆಗ್ಬೇಕಾಗಿತ್ತು. 40,000 ಹುದ್ದೆಗಳನ್ನ ಇವತ್ತು ಶಿಕ್ಷಕರ ಒಂದು ಬೇಕಾಗಿದೆ ಈ ಭಾಗದಲ್ಲಿ. ಆದ್ರೆ ಇಲ್ಲಿವರೆಗೆ ಅದೇ ಮೇಲೆ ನೋಡಿ ಬೆಂಗಳೂರು, ಮೈಸೂರು ಆ ಭಾಗದಲ್ಲಿ ಉತ್ತರ ಕರ್ನಾಟಕಕ್ಕೆ 40,000 ಇನ್ನು ನಮಗೆ ಶಿಕ್ಷಕರು ಬೇಕಾಗಿದ್ರೆ ಅಲ್ಲಿ ಇಲ್ಲಿವರೆಗೆ ಭರ್ತಿ ಮಾಡೋದಿಲ್ಲ. ಈ ಸ್ಯಾಂಡ್ ಬಿಸ್ನೆಸ್ ಅನುಮತಿ ಕೊಡ್ತಾರೆ, ಎಲ್ಲಿ ಬೇಕಲ್ಲಿ ಟೆಂಡರ್ ಮಾಡಬೇಕು, ಮಷೀನ್ ಅನುಮತಿ ಮಾಡ್ತಾರೆ. ಎಲ್ಲಿ? ಹೊಳೆಗಳಲ್ಲಿ. ಮೊದಲೆಲ್ಲ ಲೇಬರ್ ಲೋಡಿಂಗ್ ಅಂತಿತ್ತು. ಲೇಬರ್ ಲೋಡಿಂಗ್ ಅಲ್ಲಿ ನಮ್ಮ ಒಂದು ಸಂಪತ್ತು ಉಳಿತಿತ್ತು. ಇವತ್ತು ಮಳೆನೇ ಆಗ್ತಾ ಇಲ್ಲ ಈ ಭಾಗದಲ್ಲಿ. ಏನೋ ಈ ಸಲ ಜಾಸ್ತಿ ಮಳೆ ಮಹಾರಾಷ್ಟ್ರ ಆಗಿದೆ ಅಂತ ನೀರ್ ಕಾಣ್ತಾ ಇದೆ. ಅವರು ಮಂತ್ರಿ ಶರಣಪ್ರಕಾಶ್ ಪಾಟೀಲ್ ಅವರು ಹೇಳಿದ್ರು, ನನ್ನ ಅವಧಿಯಲ್ಲಿ ನಾನು ಒಂದು ಬುಟ್ಟಿನೂ ಕೂಡ ಮರಳು ದಂಧೆ ಮಾಡಿಕೊಡೋದಿಲ್ಲ ಅಂತ ಸ್ಟೇಟ್ಮೆಂಟ್ ಇದೆ. ಇವತ್ತು ಅವರು ಬನ್ನಿ ನಮ್ಮ ಸೇಡಂ ತಾಲೂಕಿಗೆ, ಎಲ್ಲಿ ಬೇಕಲ್ಲಿ ಮರಳು ಟೆಂಡರ್ ಓಪನ್ ಹಗಲ ರಾತ್ರಿ ನಡೀತಾ ಇದೆ. ಇದಕ್ಕೆ ಅನುಮತಿ ಕೊಟ್ಟರು ಇವತ್ತು ಅವ್ರಿಗೆ ಏನೂ ಇಲ್ಲ.
ಈಗ ಮರಳು ಬಗ್ಗೆ ಮಾತಾಡಿದ್ರಿ. ಮರಳಿಗೆ ಅನುಮತಿ ಅನ್ನೋದಕ್ಕಿಂತ ಸಾಕಷ್ಟು ಅನಧಿಕೃತವಾಗೇ ಮಾಡ್ತಾ ಇದ್ದಾರೆ ಸಾಕಷ್ಟು ಜನ. ಅದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ.
ನಾನು ಈಗಾಗಲೇ ಇದ್ರ ಬಗ್ಗೆ DC ಅವರಿಗೆ ಹಲವಾರು ಸಲ ಮೇಡಮ್ ಅವರಿಗೆ ಇದ್ರ ಬಗ್ಗೆ ವಿಡಿಯೋ ಸಮೇತ ಕೊಟ್ಟಿದ್ದೀನಿ. ನನ್ನ ಕ್ಷೇತ್ರದಾಗಿರ್ಬೋದು. ಮತ್ತು ದುರ್ಭಾಗ್ಯ ಏನಂತಂದ್ರೆ, ಈಗ ಏನ್ ಸರ್ಕಾರ ಆಡಳಿತ ನಡೀತಾ ಇದೆ, ಬೇರೆ ಯಾವ ತಾಲೂಕುಗಳಲ್ಲಿ ನಡೆಸ್ತಾ ಇಲ್ಲ ಅವರು. ಯಾರು ಮಂತ್ರಿಗಳಿದ್ದಾರೆ ಅವ್ರ ತಾಲೂಕುಗಳಲ್ಲಿ ಮಾತ್ರ ಸ್ಯಾಂಡ್ ಬಿಸ್ನೆಸ್ ಚಾಲು ಇಟ್ಟಿದ್ದಾರೆ. ಅರ್ಥ ಆಯ್ತಲ್ಲ? Sedam and Chittapur sand business open top ಆಗಿ ಮಾಡ್ತಾ ಇದ್ದಾರೆ. ಈ ಭಾಗಕ್ಕೆ ಆರ್ಟಿಕಲ್ 370 ಕಾಟಾಚಾರಕ್ಕೆ ಪೇಪರ್ ಅಲ್ಲಿ ಘೋಷಣೆ ಮಾಡ್ತಾರೆ, 5,000 ಕೋಟಿ ಕೊಡ್ತಾ ಇದೀವಿ, 6,000 ಕೋಟಿ ಕೊಡ್ತಾ ಇದೀವಿ. ಆದ್ರೆ ಸತ್ಯಾಂಶ ತೆಗೆದು ನೋಡಿದಾಗ ಅಲ್ಲಿ 2-3 ಸಾವಿರ ಕೋಟಿಗಳು ಬಂದಿರೋದಿಲ್ಲ, ಖರ್ಚಾಗಿಲ್ಲ, ಅದನ್ನು ಸರಿಯಾದ ರೀತಿಯಿಂದ ಖರ್ಚಾಗೋದಿಲ್ಲ. ಸರ್ಕಾರ ನಿಜವಾಗ್ಲೂ ಸಚಿವ ಸಂಪುಟ ಏನಾದ್ರೂ ಮಾಡಿ ಸುಮ್ಮನೆ ಕಾಟಾಚಾರಕ್ಕಾಗಿ ಮಾಡದಿದ್ರೆ ಸುಮ್ಮನೆ ಖರ್ಚು ಮಾಡಬೇಡಿ. ಇಲ್ಲಿ ಬಂದು ಅವ್ರ ಪಾಪ ಅಲ್ಲಿಂದ ಇಲ್ಲಿಗೆ ಬರ್ಬೇಕು, ಇಲ್ಲಿ ಖರ್ಚಾದೇನು ಉಪಯೋಗ ಆಗೋದಿಲ್ಲ. ನಿಜವಾಗ್ಲೂ ಈ ಭಾಗಕ್ಕೆ ಏನ್ ಕೊಡ್ತೀರಿ ಅದ್ರ ಬಗ್ಗೆ ಹೇಳಿ. ಹಿಂದಿನ ಕತೆ ಬೇಡ, ಮುಂದಿಂದ ಹೇಳಿ, ಮುಂದೆ ಏನ್ ಮಾಡ್ತೀರಿ? ಈಗಾಗಲೇ ನಿಮ್ಮ ಹಗರಣಗಳಲ್ಲಿ ಮುಳುಗಿದಿರಿ, ಅದರಿಂದ ಹೊರಗಡೆ ಹೆಂಗ್ ಪಾರಾಗ್ತೀರಿ ಅದು ನೋಡಿ. ವಿಶೇಷವಾಗಿ ನಾಳೆ ನಾಡಿದ್ದು 3 ದಿನದಲ್ಲಿ ಮುಖ್ಯಮಂತ್ರಿಗಳ ಭವಿಷ್ಯ Kalyan karnataka news ಅಲ್ಲಿ ಏನ್ ಬರುತ್ತೆ ಅನ್ನೋದು ನಮಗೂ ಕಾದು ನೋಡೋದಿದೆ. ಇದನ್ನ ಸರಿಪಡಿಸುವಂತ ಕೆಲಸ ಮಾಡಿ ಇವತ್ತು ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ಹಗರಣದ ಒಳಗಾಗಿದ್ರಿ. ಇವತ್ತೆಲ್ಲಾ ಮಂತ್ರಿಗಳು ಸ್ವತಃ ಒಪ್ತಾ ಇದ್ದಾರೆ. ಮೊನ್ನೆ ಜಾರಕಿಹೊಳಿ ಅವರು ಕೂಡ ಇಂಟರ್ವ್ಯೂ ಅಲ್ಲಿ ತಪ್ಪು ಅಂತ ಹೇಳಿದ್ರು. ನೋಡಿ, ತಮಗೆಲ್ಲರಿಗೂ ಗೊತ್ತಿದೆ, ಹಿಂದೆ ಕೂಡ ಸಚಿವ ಸಂಪುಟ ಇಲ್ಲಿ ನಡೆದಿತ್ತು. ಕೇವಲ ಕಾಟಾಚಾರಕ್ಕಾಗಿ ನಡೆದಿದ್ದು ನಾವು ನೀವೆಲ್ಲರೂ ಕಂಡಿದ್ದೀವಿ. ಯಾವುದು ವಿಶೇಷವಾದಂತ ಸ್ಥಾನಮಾನಗಳು ಈ ಭಾಗದಲ್ಲಿ ಇಲ್ಲಿವರೆಗೆ ಬಂದಿಲ್ಲ.
ಅದಕ್ಕೆ ಇದು ಸಚಿವ ಸಂಪುಟ ಮಾಡ್ತಾರ ಅಂದ್ರೆ ಈ ಭಾಗಕ್ಕೆ ವಿಶೇಷ ಏನಾದ್ರೂ ಒಂದು ಸ್ಥಾನಮಾನ ಆಗ್ಲಿ, ಇಲ್ಲಿ ಏನಾದ್ರೂ ಒಂದು ದೊಡ್ಡ ದೊಡ್ಡ ಕಾರ್ಖಾನೆಗಳಾಗ್ಲಿ, ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡೋ ವಿಚಾರಗಳಾಗ್ಲಿ, ಅನೇಕ ತಾಲೂಕುಗಳಲ್ಲಿ ಇವತ್ತು ಡ್ಯಾಮ್ಗಳಿದ್ರು ಕೂಡ ಕಾವಲೆ ಮುಖಾಂತರ ನೀರನ್ನು ಹರಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸುಮ್ಮನೆ ಕಾಟಾಚಾರಕ್ಕಾಗಿ ಬೆಣ್ಣೆತೊರೆ ಡ್ಯಾಮ್ ಆಗಿರ್ಬೋದು, ಇವತ್ತು ಅನೇಕ ಬ್ರಿಡ್ಜ್ ಕಂಬಗಳು, ಬ್ಯಾರೇಜ್ಗಳು ಮಾಡಿದ್ದಾರೆ. ಜನರಿಗೆ ತಲುಪಿಸುವಂತ ಕೆಲಸಗಳ ಬಗ್ಗೆ ನಿರ್ಣಯ ಆಗ್ತಾ ಇಲ್ಲ. ಸುಮ್ಮನೆ ಕಾಟಾಚಾರಕ್ಕಾಗಿ ಇವತ್ತು ಮತ್ತೆ ಇವತ್ತೇನು ಸಚಿವ ಸಂಪುಟ ಕಾರ್ಯಕ್ರಮವನ್ನು 17ನೇ ತಾರೀಕಿಗೆ ಮಾಡ್ತೀನಿ ಅಂತ ಇದ್ದಾರೆ. ನಾನು ಮಾನ್ಯ ಮುಖ್ಯಮಂತ್ರಿ ಹೇಳೋದು ತಮ್ಮ ಮಾಧ್ಯಮ ಮೂಲಕ ಇಷ್ಟೇ. ಮೊದಲು ಮೊನ್ನೆ ಏನು ಇದು ನೀರಿಂದ ಇವತ್ತು ನಾಲ್ಕೈದು ಜನ ತೀರ್ಕೊಂಡು ಹೋಗಿದ್ದಾರೆ. ಇವತ್ತು ಏನು ಬೆಳೆಗಳು ಕೂಡ ಸಂಪೂರ್ಣವಾಗಿ ಮಳೆ ಹೆಚ್ಚಾಗೋದ್ರಿಂದ ನಾಶವಾಗಿದೆ. ಅಂತವೆಲ್ಲ ಒಂದು ಗ್ರಾಮಗಳಿಗೆ ತಾವು ತೆರಳಿ ಮೊದಲು ಭೇಟಿ ಕೊಟ್ಟು, ಅಂತವ್ರು ಇವತ್ತು ಯಾರಿಗೆ ಇವತ್ತು ಪಾಪ ಜೀವ ಹೋಗಿದೆ ಅಂತವ್ರ ಮನೆಗೆ ಹೋಗಿ ತಾವು ಒಂದು ನಿಜವಾಗ್ಲೂ ಒಂದು ಆಶ್ವಾಸನೆ ಕೊಟ್ಟು, ಮತ್ತು ನಿಜವಾಗ್ಲೂ ಬಹಳ ಜನ ಇವತ್ತು ರಾಶಿ ಮಾಡುವಂತ ಸಮಯದಲ್ಲಿ ಬೆಳೆ ಪೂರ ಸಂಪೂರ್ಣ ಹಾನಿಯಾಗಿ ಹಾಳಾಗಿ ಹೋಗಿದೆ ಈ ಭಾಗದಲ್ಲಿ. ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ವಿಶೇಷವಾಗಿ ಬಹಳಷ್ಟು ತೊಂದರೆಗಳ ಬಗ್ಗೆ ನಾವು ಇನ್ನೂ ಕೂಡ ನಾವು ಕೇವಲ ಅದು ಆರ್ಟಿಕಲ್ 371J ಕಾಟಾಚಾರಕ್ಕೆ ಸಿಕ್ಕಿದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಈ ಭಾಗದಲ್ಲಿ ನೀವು KSRTC ಇಂದ ಬಸ್ಗಳು ನೋಡ್ರಿ, ಮೇಲೆ ಎಲ್ಲ ಹೊಸ ಬಸ್ಗಳು ಇರ್ತವೆ, ಮೇಲೆ ಬೆಂಗಳೂರು ಮೈಸೂರಲ್ಲಿ. ನಮಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಹಳೆ ಬಸ್ಗಳನ್ನ ಕಳಿಸ್ತಾರೆ. ಇಲ್ಲಿ ಶಿಕ್ಷಕರ ಇವತ್ತು ನೇಮಕಾತಿಗಳು ಆಗ್ಬೇಕಾಗಿತ್ತು. 40,000 ಹುದ್ದೆಗಳನ್ನ ಇವತ್ತು ಶಿಕ್ಷಕರ ಒಂದು ಬೇಕಾಗಿದೆ ಈ ಭಾಗದಲ್ಲಿ. ಆದ್ರೆ ಇಲ್ಲಿವರೆಗೆ ಅದೇ ಮೇಲೆ ನೋಡಿ ಬೆಂಗಳೂರು ಮೈಸೂರು ಆ ಭಾಗದಲ್ಲಿ ಉತ್ತರ ಕರ್ನಾಟಕಕ್ಕೆ 40,000 ಇನ್ನು ನಮಗೆ ಶಿಕ್ಷಕರು ಬೇಕಾಗಿದ್ರೆ ಅಲ್ಲಿ ಇಲ್ಲಿವರೆಗೆ ಭರ್ತಿ ಮಾಡೋದಿಲ್ಲ. ಅದೇ ಮೇಲೆ ನೀವು ನೋಡಿ ಅಲ್ಲಿ ಬೆಂಗಳೂರು ಮೈಸೂರು ಇವೆಲ್ಲ ಹಾಸನ ಶಿವಮೊಗ್ಗ ಅಲ್ಲಿ ಎಲ್ಲಾ ಕಡೆ ಭರ್ತಿಯಾಗಿದೆ, ಅಲ್ಲಿ ಒಂದು ಕೂಡ ಖಾಲಿ ಇಲ್ಲ. ಯಾಕೆ? ಇದ್ರ ಬಗ್ಗೆ ಆಲೋಚನೆ ಮಾಡೋದಿದ್ರೆ ಸಚಿವ ಸಂಪುಟ ಆಗಲಿ.
ಈಗ 371J ಬಗ್ಗೆ ಸಾಕಷ್ಟು ಹಿಂದುಳಿದಿದೆ ಹಿಂದುಳಿದಿದೆ ಅಂತ ಅದನ್ನ ಇಲ್ಲಿ ಅಪ್ಲೈ ಮಾಡಿದ್ರು. ಅಪ್ಲೈ ಮಾಡಾದ್ಮೇಲೂ ಕೂಡ ಅದನ್ನ ಸಮರ್ಪಕವಾಗಿ ಅಪ್ಲೈ ಮಾಡಲಿಲ್ಲ ಈ ಭಾಗದಲ್ಲಿ. ಇನ್ನೂ ಕೂಡ ಸಾಕಷ್ಟು ತೊಂದರೆಗಳಿದಾವೆ 371J ಅಲ್ಲಿ ಅಂತ ನಾವು ಆರೋಪ ಪ್ರತ್ಯಾರೋಪ ಮಾಡ್ತೀವಿ. ಇನ್ನು ಬೇರೆ ಕೆಲವು ಸಂಘಟನೆಗಳು ಇದನ್ನ 371J ಅನ್ನ ರದ್ದುಗೊಳಿಸಬೇಕು ಅಂತ ಹೋರಾಟ ಕೂಡ ಮಾಡ್ತಾ ಇದ್ದಾರೆ ಕೆಲವು ಸಂಘಟನೆಯವರು.
ನೋಡಿ, ನಾವು ಅನುಕೂಲ ಈ ಭಾಗಕ್ಕೆ ಹಿಂದುಳಿದ ವರ್ಗ, ಹಿಂದುಳಿದ ಒಂದು ಪ್ರದೇಶ ಅಂತೇಳಿ ತಮಗೆಲ್ಲರಿಗೂ ಗೊತ್ತಿದೆ ಈ ಭಾಗಕ್ಕೆ ಅಂತಾರೆ. ಇನ್ನೂ ಕೂಡ ಅದು ಹಿಂದುಳಿದ ವರ್ಗ ಯಾಕೆ ಹಿಂದುಳಿದು ಉಳಿದಿದೆ? ಕಾರಣ ಅಂತಂದ್ರೆ ಇಲ್ಲಿದ್ದಂತ ರಾಜಕೀಯ ಶಕ್ತಿಗಳು ಧ್ವನಿ ಎತ್ತಾ ಇಲ್ಲ. ಮೇಲಿದ್ದಂತ ನೋಡಿ ಯಾವತ್ತೂ ಕೂಡ ಮುಖ್ಯಮಂತ್ರಿಗಳು ಆ ಭಾಗದವರೇ ಆಗ್ತಾರೆ, ಇಲ್ಲಿ ಬಹಳ ಕಡಿಮೆ ಜನ ಆದ್ರು. ಹಿಂದೆ ವೀರೇಂದ್ರ ಪಾಟೀಲ್ ಅವರು ಆದ್ಮೇಲೆ ಧರಮ್ ಸಿಂಗ್ ಸ್ವಲ್ಪ ಹೋದ ಅವಧಿ, ತದನಂತರ ಇಲ್ಲಿ ಆ ಸ್ಥಾನಮಾನಗಳು ಸಿಗ್ಲಿಲ್ಲ ನಮ್ಗೆ.
ಅಲ್ಲಿಯವರು ಮುಖ್ಯಮಂತ್ರಿ ಆಗ್ತಾರೆ, ಅಲ್ಲಿಯವರು ಉಪಮುಖ್ಯಮಂತ್ರಿ ಆಗ್ತಾರೆ. ದೊಡ್ಡ ದೊಡ್ಡ 10 ಖಾತೆಗಳು ಸಚಿವರು ಕೂಡ ಅಲ್ಲಿಯವರೇ ಆಗ್ತಾರೆ ಕ್ಯಾಬಿನೆಟ್ ಅವರು. ಉತ್ತರ ಕರ್ನಾಟಕ ಪರಿಸ್ಥಿತಿ ಏನು? ಕೇವಲ ಖರ್ಗೆ ಸಾಹೇಬ್ರ ಫ್ಯಾಮಿಲಿ ಆಗಿರ್ಬೋದು, ಎಂ.ಬಿ. ಪಾಟೀಲ್ ಆಗಿರ್ಬೋದು, ಜಾರಕಿಹೊಳಿ ಫ್ಯಾಮಿಲಿ ಆಗಿರ್ಬೋದು, ಇಂಥವ್ರಿಗೆ ಒಂದ್ ಸ್ವಲ್ಪ ಸ್ಥಾನಮಾನಗಳು ಕೊಡ್ತಾರೆ. ಅದು ಕಾಟಾಚಾರ ಕಾರಣಕ್ಕಾಗಿ. ಹುದ್ದೆಗಳು ಮೇಲ್ಮಟ್ಟಗಾಗಿ ಅಲ್ಲಿ ಸಿಕ್ಕಿದ್ರೆ ಎಲ್ಲ ಇಂಡಸ್ಟ್ರೀಸ್ಗಳು ಅಲ್ಲೇ, ಎಲ್ಲ ನೇಮಕಾತಿಗಳಲ್ಲಿ ಯಾವುದು ಖಾಲಿ ಇರೋದಿಲ್ಲ. ಈ ಭಾಗಕ್ಕೆ ಆರ್ಟಿಕಲ್ 370 ಕಾಟಾಚಾರಕ್ಕೆ ಪೇಪರ್ ಅಲ್ಲಿ ಘೋಷಣೆ ಮಾಡ್ತಾರೆ, 5,000 ಕೋಟಿ ಕೊಡ್ತಾ ಇದೀವಿ, 6,000 ಕೋಟಿ ಕೊಡ್ತಾ ಇದೀವಿ. ಆದ್ರೆ ಸತ್ಯಾಂಶ ತೆಗೆದು ನೋಡಿದಾಗ ಅಲ್ಲಿ 2-3 ಸಾವಿರ ಕೋಟಿಗಳು ಬಂದಿರೋದಿಲ್ಲ, ಖರ್ಚಾಗಿಲ್ಲ, ಅದನ್ನು ಸರಿಯಾದ ರೀತಿಯಿಂದ ಖರ್ಚಾಗೋದಿಲ್ಲ. ಇಂಥ ಒಂದು ಆರೋಪ ನಾವು ಕಾಣ್ತಾ ಇದೀವಿ. ಈ ಪರಿಸ್ಥಿತಿ ಇದ್ರೆ ಇಲ್ಲಿಂದ ಯುವಕರು ಬೇರೆ ಬೇರೆ ಕಡೆ ಹೋಗಿ ಯಾಕೆ ಕೆಲಸ ಮಾಡೋಂತ ಸಂದರ್ಭ ಬರಬೇಕು?
ಈಗ ಕಲ್ಯಾಣ ಕರ್ನಾಟಕ ಭಾಗ ಹಿಂದುಳಿಲಿಕ್ಕೆ ಕಾರಣ ಎಲ್ಲೋ ಒಂದ್ ಕಡೆ ರಾಜಕಾರಣಿಗಳು ಕೂಡ ಕಾರಣ ಆಗ್ತಾರ ಅಂತ. ಯಾಕಂದ್ರೆ ಅವ್ರ ಇಚ್ಛಾಶಕ್ತಿಯನ್ನೇ ತೋರ್ಸಲ್ಲ. ಅಧಿಕಾರಕ್ಕಿಂತ ಮುಂಚೆ ಹೇಳ್ತಿರ್ತಕ್ಕಂಥ ಮಾತುಗಳು ಅಧಿಕಾರ ಬಂದ ಮೇಲೆ ಬೇರೆ ಬೇರೆ ರೀತಿಯಾಗಿ ವರ್ತನೆ ಮಾಡ್ತಾರೆ. ಎಲ್ಲಾ ಪಕ್ಷದವ್ರ ಕಥೆನೂ ಹಂಗೆ, ನಾವು ಹಂಗ ಅಭಿವೃದ್ಧಿ ಮಾಡ್ತೀವಿ, ನಾವು ಹಿಂಗ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ.
ನೋಡಿ, ರಾಜಕಾರಣಿಗಳು ಅಷ್ಟೇ ಪಾತ್ರರಲ್ಲ, ಇದರಲ್ಲಿ ನಾವು ಕೂಡ ಜನರು ಕೂಡ ಇದೀವಿ. ಯಾಕಂದ್ರೆ ನಮ್ಗೆ ಎಲ್ಲೆಲ್ಲಿ ಕಷ್ಟ ಆದಾಗ ನಾವು ಹೋರಾಟ ಮಾಡೋಂತೂ ಮಾಡೋದಿಲ್ಲ. ಹೋರಾಟ ಮಾಡೋದು ಮುಂದಾಗಬೇಕಾದ್ರೆ ಬರೇ ಒಂದು ಕಾಟಾಚಾರಕ್ಕಾಗಿ ಸ್ವಲ್ಪ ಜನ ಮಾತ್ರ ಹೋಗ್ತೀವಿ. ಸಿಕ್ಕ ಮೇಲೆ ಎಲ್ಲರೂ ಒಳ್ಳೇದಾಯ್ತಪ್ಪ. ಇವತ್ತ ನಾವು ದಿವಂಗತ ವೈಜನಾಥ್ ಪಾಟೀಲ್ ಸಾಹೇಬ್ ನೆನೆಸ್ಬೇಕು. ಅವ್ರು ಜನತಾದಳ ಇದ್ದಾಗ, ನಮ್ಮ ಪಕ್ಷದವರೇ ಅವರು ಜನತಾದಳ ಮಂತ್ರಿ ಇದ್ದಾಗ ಅವ್ರು ದೀಪ ಹಚ್ಚಿದ ಆರ್ಟಿಕಲ್ 370 ಎದಕ್ಕೆ ಹಚ್ಚಿದ್ರಪ್ಪ? ಈ ಭಾಗದಿಂದ ಬಹಳಷ್ಟು ಜನರಿಗೆ ಉದ್ಯೋಗ ಸಿಗಲಿ, ಇಲ್ಲಿ ವಿಶೇಷ ಸ್ಥಾನಮಾನಗಳು ಸಿಗಲಿ, ಈ ಭಾಗ ಅಭಿವೃದ್ಧಿ ಆಗಲಿ, ನೀರಾವರಿ ಆಗಲಿ, ಇಂಥವೆಲ್ಲ ಯೋಜನೆಗಳ ಬಗ್ಗೆ ಇಲ್ಲಿದ್ದಂತ ಮಹಾನ್ ಘಟಾನುಘಟಿ ನಾಯಕರುಗಳು 40-40 ವರ್ಷಗಟ್ಟಲೆ ಇವತ್ತು ಆಳ್ಕೆ ಮಾಡಿದ್ದಾರೆ. ಮಾಡಿದ್ರು ಕೂಡ ಏನಿದೆ ಗುಲ್ಬರ್ಗ ಪರಿಸ್ಥಿತಿ? ಸಿಂಗಾಪುರ ಆಗ್ಬೇಕಾಗಿತ್ತು, ಎರಡನೇ ರಾಜಧಾನಿ ಆಗ್ಬೇಕಾಗಿತ್ತು. ಅಂತಂತ ನಾಯಕರು ಹೋಗಿದ್ದಾರೆ.
ಯಾಕಾಗಿ
ಯಾಕಾಗಿಲ್ಲ ಅಂತಂದು ಕಾರಣ ಅಂತಂದ್ರೆ ಮೊದಲು ಇಲ್ಲಿದ್ದಂತ ನಾಯಕರು ಗೆದ್ದ ಮೇಲೆ ಮರ್ತೋಗೋದು. ನಾವು ಓಟ್ ಹಾಕೋದು ನಮ್ದು ತಪ್ಪು. ನಾವು ಯಾಕೆ ಪ್ರತಿಭಟನೆ ಮಾಡಬಾರ್ದು? ನಮ್ಮ ಹಕ್ಕಿದೆ, ನಾವು ನಿಮ್ಗೆ ಗೆಲ್ಸಿದೀವಿ ಸ್ವಾಮಿ, ಇದನ್ನು ಕರ್ನಾಟಕದ ಒಂದು ಹಂಗಿದೆ. ಈ ಭಾಗದಲ್ಲಿ ಯಾಕೆ ಹಳೆ ಬಸ್ಗಳು ಕೊಡ್ತೀರಿ? ಈ ಭಾಗದಲ್ಲಿ ಯಾಕೆ ಅಲ್ಲಿ ಮುಖ್ಯಮಂತ್ರಿ ಕೊಟ್ರೆ ಈ ಭಾಗ ಉಪಮುಖ್ಯಮಂತ್ರಿ ಕೊಡಿ, ಇಲ್ಲಿ ಮುಖ್ಯಮಂತ್ರಿ ಕೊಟ್ರೆ ನೀವು ಅಲ್ಲಿ ಉಪಮುಖ್ಯಮಂತ್ರಿ ತಗೊಳ್ಳಿ. ಹತ್ತತ್ತು ಜನ ಇವತ್ತು ನೀವು ದೊಡ್ಡ ದೊಡ್ಡ ಖಾತೆಗಳು ಬೆಂಗಳೂರು ಮೈಸೂರು ಭಾಗದಲ್ಲಿ ಕೊಟ್ರೆ, ಇಲ್ಲಿ ನಾವು ಸಣ್ಣ ಸಣ್ಣ ಖಾತೆಗಳು ಕೊಟ್ರೆ, ಹೋದ್ ಸಲ ತಾವು ನೋಡಿದ್ರೆ ಬಿಜೆಪಿ ಸರ್ಕಾರ ಇಲ್ಲಿ ಯಾವ ಮಂತ್ರಿನೇ ಕೊಟ್ಟಿಲ್ಲ. ಇಂಥ ಒಂದು ಪರಿಸ್ಥಿತಿ ಉದ್ಭವ ಡೆವಲಪ್ಮೆಂಟ್ ಹೆಂಗಾಗತ್ತೆ? ಇದ್ರ ಬಗ್ಗೆ ಕೂಗು ನಿಜವಾಗ್ಲೂ ಎಲ್ಲಾ ಪಕ್ಷದವರು ಅಷ್ಟೇ ಅಲ್ಲ, ವಿಶೇಷವಾಗಿ ಏನ್ ಈ ಸಂಘಟನೆ ಮಾಡಿದಂತ ಎಲ್ಲ ಏನ್ ಸಂಸ್ಥೆಗಳಿವೆ ಅವನು ಕೂಡ ಧ್ವನಿ ಎತ್ತಬೇಕು. ಸುಮ್ಮನೆ ಬೇರೆ ಬೇರೆ ವಿಚಾರಗಳು ಹಿಂದೂ ಮುಸ್ಲಿಂ ಬಂದಾಗ ಮಾತ್ರ ನಾವು ಕಾಟಾಚಾರಕ್ಕಾಗಿ ಪ್ರತಿಭಟನೆ ಮಾಡೋದು, ಶ್ರೀರಾಮ್ ಟೆಂಪಲ್ ಬಂದ್ಮೇಲೆ ನಾವು ಇದು ಮಾಡೋದು, ಇಲ್ಲಿ ಮುಸ್ಲಿಂದವ್ರು ಅವ್ರವ್ರ ಇದು ಮಾಡೋದು, ಇದು ನಮ್ಗೆ ಬೇಕಾಗಿರೋದು ಅಲ್ಲ.
ಈಗ ಈ ಭಾಗದ ಅಭಿವೃದ್ಧಿಗೆ ಸಂಘಟಿತ ಹೋರಾಟ ಕಾಣಿಸ್ತಾ ಇಲ್ಲ ಅಂತ ಅನ್ಸಲ್ವಾ ಸರ್ ನಿಮ್ಗೆ?
100% ಸರ್, ನಾನು ಯಾಕೆ ಹೇಳ್ತಾ ಇದೀನಿ, ರಾಜಕಾರಣಿ ಎಷ್ಟೇ ನಾವು ಬ್ಲೇಮ್ ಮಾಡೋದು ತಪ್ಪು. ನಾವು ಮತಗಳು ಹಾಕಿದ್ವಿ, ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟ ಮಾಡೋಕೆ ಅಧಿಕಾರನ ಕೊಟ್ಟಿದ್ದಾರೆ ನಮ್ಮ ಸಂವಿಧಾನದಲ್ಲಿ. ಸಂವಿಧಾನ ಬಗ್ಗೆ ನಮ್ಮ ಅರಿವಿರಬೇಕು, ನಾವು ಹೋರಾಟ ಮಾಡ್ಬೇಕು. ನಮ್ಗೆ ಯಾಕಪ್ಪ ನೀವು ಹಳೆ ಬಸ್ ಕಳಿಸ್ತೀರಿ?
ಆ ಭಾಗದಲ್ಲಿ ಹೊಸ ಬಸ್ಗಳು ಅವ್ರು ಯೂಸ್ ಮಾಡಿದ ಬಸ್ಗಳು ನಾವು ಯೂಸ್ ಮಾಡ್ಬೇಕು. ಶಾಲೆ ಮಕ್ಕಳು ಇವತ್ತು ತಾವು ನೋಡಿದ್ರಿ, ತಾವೇ ತಮ್ಮ ಪತ್ರಿಕೆ ನಿಮ್ಮ ಮಾಧ್ಯಮ ಮುಖಾಂತರ ತಾವು ಎಷ್ಟೋ ಜನ ತೋರಿಸಿದ್ರಿ, ಪಾಪ ನಡ್ಕೊಂಡು ಹೋಗ್ತಾರೆ. ಕೆಸರಲ್ಲಿ ಇವತ್ತು ನೋಡಿ ಎಷ್ಟೋ ಶಾಲೆ ರಸ್ತೆಗಳಿಲ್ಲ, ಒಳಚರಂಡಿ ವ್ಯವಸ್ಥೆ ಇಲ್ಲ. ಇಲ್ಲೆಲ್ಲಿದ್ರೆ ದೊಡ್ಡ ದೊಡ್ಡ ಕಾರ್ಖಾನೆಗಳು ಹೇಳಿ ನೀವು? ಪೂರ ಉತ್ತರ ಕರ್ನಾಟಕ ತಗೋರಿ, ಎಲ್ಲಿದೆ IT park, ಎಲ್ಲಿದೆ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು? ಇಲ್ಲಿ ಸಿಮೆಂಟ್ ಇಂಡಸ್ಟ್ರಿಗಳು ಇದೆ, ಅದು ಯಾಕೆ ನಮ್ಮ ಹತ್ರ ಲೈಮ್ ಇದೆ ಅಂತ. ಆ ಲೈಮ್ ಸ್ಟೋನ್ ಏನಾದ್ರು ರಾ ಮೆಟೀರಿಯಲ್ ಇದ್ದಿಲ್ಲ ಅಂದ್ರೆ ಅವನು ಕೂಡ ಬರ್ತಾ ಇಲ್ಲ. ಇದು ದುರ್ಭಾಗ್ಯ ನಮ್ಮ ಹಿಂದುಳಿದ ವರ್ಗದ ಪ್ರದೇಶದ್ದು.
ಈಗ ಸಚಿವ ಸಂಪುಟ ಮಾಡೋದ್ರಿಂದ ಕಿಂಚಿತ್ತಾದ್ರೂ ಏನಾದ್ರೂ ಈ ಭಾಗಕ್ಕೆ ಬೆನಿಫಿಟ್ ಆಗುತ್ತಾ ಅಂತ ನಿಮ್ಮ ಅಭಿಪ್ರಾಯ?
ಏನಿಲ್ಲ ರೀ, ಪತ್ರಿಕಾದಲ್ಲಿ ತೋರ್ಸಕ್ಕೆ ಕಾಟಾಚಾರಕ್ಕಾಗಿ ಮಾತ್ರ ಇದು ಸಚಿವ ಸಂಪುಟ. ಹಿಂದಿನ ಕೂಡ ತಾವು ನೋಡಿದ್ರಿ, ನಾವು ನೋಡಿದೀವಿ. ಮತ್ತೆ ಅವರೆಲ್ಲ ಆ ಭಾಗದ ಚಿಂತೆ ಮಾಡ್ತಾರೆ. ಕಾವೇರಿ ಹೋರಾಟ ಇತ್ತಂದ್ರೆ ದೊಡ್ಡ ಹೋರಾಟ ತೋರಿಸ್ತಾರೆ, ಪೂರ ಏನು ಇಂಡಿಯಾ ಮಟ್ಟದಲ್ಲಿ ವಿಶ್ವದಲ್ಲಿ ನ್ಯೂಸ್ ಆಗುತ್ತೆ. ಅದೇ ನಮ್ಮ ಭೀಮಾದಲ್ಲಿ ಮೊನ್ನೆ ತಾವು ನೋಡಿದ್ರಿ, ನಮ್ಮವರೇ ನಾಟಿಕರವರು ಪಾಪ ಉಪವಾಸ ಸತ್ಯಾಗ್ರಹ ಮಾಡಿದ್ರು, ಮಾಡಿದ್ರ ನ್ಯೂಸು? ನೀರಿಗಾಗಿ ಪರದಾಡಿ ಜೀವ ಹೋಗೋ ತರ ಹೋರಾಟ ಮಾಡಿದ್ರೆ ಅದ್ರ ಬಗ್ಗೆ ಒಂದು ಟೆನ್ಷನ್ ಇಲ್ಲ, ಅದ್ರ ನ್ಯೂಸು ಆಗೋದಿಲ್ಲ.
ಈಗ ರಾಜ್ಯದಲ್ಲಿ ಕೇವಲ ಕಾವೇರಿ ಒಂದೇ ನದಿ ಇದೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ. ಆದ್ರೆ ಈ ಭಾಗದ ಸಮಸ್ಯೆಗಳನ್ನ ಅವ್ರ ಕಣ್ಣಿಗೆ ಕಾಣಿಸೋದೇ ಇಲ್ಲ.
100% ಸರ್. ಸರ್, ತಾವು ನೋಡಿದ್ರಲ್ಲ ಇವತ್ತು ಬೆಳಗಾವಿ, ಇವತ್ತು ನಮ್ಮ ಧಾರವಾಡ, ಹುಬ್ಬಳ್ಳಿ ಆ ಭಾಗದಲ್ಲಿ ಎಷ್ಟು ಹೋರಾಟ ಮಾಡೋದು, ಏನ್ ಸಿಕ್ತು? ಇಲ್ಲಿವರೆಗೆ ಏನು ಸಿಕ್ಕಿಲ್ಲ. ಇಲ್ಲೇ ನಮ್ಮಲ್ಲೇ ಕಾರಂಜ ಡ್ಯಾಮ್ ಇದೆ, ಇಲ್ಲೇ ಬೆಣ್ಣೆತೀರ ಡ್ಯಾಮ್ ಇದೆ ಚಿತ್ತಾಪುರಲ್ಲಿ. ಅಲ್ಲಿನೇ ಇವತ್ತು ಖರ್ಗೆ ಸಾಹೇಬ್ರವ್ರ ಮಗ ಮಂತ್ರಿ ಇದ್ದಾರೆ ನೋಡ್ರಿ. ಒಂದಾದ್ರು ಸಲ ಕಾವಲಿ ನೀರು ಹರಿದಿದೆ. ಅಲ್ಲಿ ನಮ್ಮ ಸೇಡಂ ತಾಲೂಕಲ್ಲಿ ನಾನು ಕಂಟೆಸ್ಟ್ ಮಾಡಿದ್ದೆ 10 ಸಲ. ನಾನು 5-6 ಬ್ರಿಡ್ಜ್ ಕಮ್ ಬ್ಯಾರೇಜ್ ಮಾಡಿದ್ರೆ ಒಂದು ಕಾವಲಿನೂ ಇಲ್ಲ. ಕೇವಲ ಫ್ಯಾಕ್ಟರಿಗಳಿಗೆ ಯೂಸ್ ಆಗೋ ತರ ನೀರು ಮಾಡ್ಕೊಟ್ಟಿದ್ದಾರೆ, ಜನರಿಗಲ್ಲ. ಮತ್ತೆ ಪಾಪ ಅದೇ ಮೇಲಡಿ ಭೂಮಿ ಬೆಳೆನ ಬೆಳೆದು ಇವತ್ತು ಏನಾದ್ರೂ ನೀರಾವರಿ ಆಗಿದ್ದೆ ಆದ್ರೆ ಇವತ್ತು ರೈತರು ಮೂರ್ ಮೂರು ಕ್ರಾಪ್ಗಳನ್ನ ಪೀಕ್ ಅನ್ನ ತಗೊಂಡು ಇವತ್ತು ಆನಂದವಾಗಿ ಇರ್ತಿತ್ತು. ಅದು ಆಗ್ಬೇಕಾಗಿತ್ತು ಇಲ್ಲಿವರೆಗೆ. ಕಾಟಾಚಾರಕ್ಕೆ ಹಿಂದೆನೂ ಕೂಡ ನಾವು ಇವತ್ತು ನೆನೆಸ್ಬೇಕಾಗುತ್ತೆ. ನಮ್ಮ ಪಕ್ಷದ ಜನತಾದಳ ಪಕ್ಷದ ಒಂದು ದೇವೇಗೌಡರು ಅವರು ಒಂದು ಮಾರ್ಗದರ್ಶನದಿಂದ ಇವತ್ತು ಸಿಂದಗಿ ಆಗ್ಲಿ, ಇವತ್ತು ಸುರ್ಪುರು, ಶಾಪುರು, ಇವತ್ತು ಜೇವರ್ಗಿ, ಅಫ್ಜಲ್ಪುರು ಇವೆಲ್ಲಾ ಕಡೆ ಅವರು ಡ್ಯಾಮ್ ಮುಖಾಂತರ ಕೊಟ್ಟಿದ್ದಕ್ಕಾಗಿ ನೀರ್ ಕಾಣ್ತಾ ಇದೀವಿ. ಇಲ್ಲಾಂದ್ರೆ ಎರಡೂ ರಾಷ್ಟ್ರೀಯ ಪಕ್ಷಗಳು ತಮಗೆ ಬರ್ತಿದ್ದ ಡಾಟಾ ತೆಗೆದು ನೋಡ್ರಿ, ನೀರಿನ ರೈತರಿಗೆ ಅವರು ವಿರೋಧ ಇದ್ದಂಗ. ರೈತರ ವಿರೋಧಿಗಾಗಿ ಎದಕ್ ಬೇಕು ಸಚಿವ ಸಂಪುಟ? ಏನ್ ಕೊಡ್ತೀರಿ ಭಾಗಕ್ಕೆ ಅಂತ ಅಂಬೋದು ಡಿಕ್ಲೇರ್ ಮಾಡ್ಬೇಕು. ಸುಮ್ಮನೆ ಬಂದು ಸಚಿವ ಸಂಪುಟ ಮಾಡಿದ್ವಿ, ನಿಮ್ ಪೇಪರ್ಗಳಲ್ಲಿ ಘೋಷಣೆ, ಪೇಪರ್ಗಳಲ್ಲಿ ಘೋಷಣೆ ಮಾತ್ರ ಸಾವಿರಾರು ಸಾವಿರಾರು ಕೋಟಿ ಮಾಡ್ತಾರೆ. ಈಗ ನಾನು ಇದು ಅಂದಿದ್ದು ನೀವು ನೋಡಿ ಬೇಕಾದ್ರೆ ಅವ್ರು ಬಂದು ಹೋದ್ಮೇಲೆ.
ಇದಕ್ಕೂ ಮುಂಚೆ ಆಗಿರ್ತಕ್ಕಂಥ ಎಷ್ಟೋ ಸಚಿವ ಸಂಪುಟಗಳಿದಾವೆ, ಅವು ಕೇವಲ ಘೋಷಣೆ ಮಾತ್ರ ಉಳ್ಕೊಂಡಿದ್ದಾವೆ, ಪೇಪರ್ ಮಾತ್ರ ಉಳ್ಕೊಂಡಿದ್ದಾರೆ.
ಎಸ್ ಸರ್, ಈಗ ಅದಕ್ಕಿಂತ ಮುಂಚಿತವಾಗಿ ನಾವು ಸಚಿವ ಸಂಪುಟ ಆಗುತ್ತೋ ಇಲ್ಲ ಅಂತೇಳಿ ಒಂದು ಚಿಂತೆಯಲ್ಲಿದ್ದೀವಿ.
ನಾವು
ಯಾಕಂದ್ರೆ ನಾಳೆ ಕೋರ್ಟ್ ತೀರ್ಪಿದೆ, ಅದರಲ್ಲಿ ಏನಾದ್ರೂ FIR ಆದ್ರೆ ರಾಜೀನಾಮೆ ಕೊಡುವಂತ ಸಂದರ್ಭಗಳು ಬರ್ಬೋದು ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಸರ್, ಈಗ ನೀವು FIR ಬಗ್ಗೆ ಮಾತಾಡಿದ್ರಿ, ಏನ್ ಹೇಳ್ತೀರಾ ಆ ಒಂದು ಪ್ರಕರಣದ ಕುರಿತು ಏನ್ ಹೇಳ್ತೀರಾ?
ಸರಿ, ಕಾನೂನಲ್ಲಿ ಇದು ಇದೆ. ಕಾನೂನು ಏನು ಕ್ರಮ ತಗುತ್ತೆ, ಅದಕ್ಕೆ ನಾವೆಲ್ಲರೂ ತಲೆಬಾಗಬೇಕಾಗತ್ತೆ. ಬಟ್ ಮೇಲ್ಮಟ್ಟಿಗೆ ಎಲ್ಲರಿಗೆ ಕಾರಣದ ಏನಂತಂದ್ರೆ ಗವರ್ನರ್ ಸುಮ್ಮನೆ ಕೊಡೋದಿಲ್ಲ. ಗವರ್ನರ್ ಅನುಮತಿ ಕೊಟ್ಟಿದ್ದಾರೆ ಅಂದ್ರೆ ಅಲ್ಲೆಲ್ಲೋ ಏನೋ ಲೋಪದೋಷ ಆಗಿರ್ಬೋದು ಅಂತ ಹೇಳಿ ಏನೋ ಈ ನಾಳೆ ನಾಡ್ದೊಂದು 12 ತಾರೀಕು ಒಳಗಾಗಿ ಫೈನಲ್ ಆಗುತ್ತೆ ಅಂತ ಕಾಣ್ತಾ ಇದೆ. ನಿಜವಾಗ್ಲೂ ಯಾರೇ ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಯಾರೇ ಆದ್ರೂ ಆಗಿರ್ಲಿ. ಯಾಕಂದ್ರೆ ಇದು ಕರ್ನಾಟಕದ ಸಂಪತ್ತು, ಇದು ಎಲ್ಲರಿಗೆ ಸೀಮಿತ ಆಗಿದ್ದು. ಒಬ್ಬ
ರಾಜೀನಾಮೆ ನೀಡಬೇಕು ಅಂತೀರಾ ಮತ್ತೆ ನಿಮ್ಮ ದೃಷ್ಟಿಯಲ್ಲಿ?
FIR ಆದ್ಮೇಲೆ ಮತ್ತೆ ಅದು ಒಂದು ನ್ಯಾಷನಲೈಸ್ ಪಾರ್ಟಿ ಇಲ್ಲಿವರೆಗೆ ಯಾವತ್ತೂ ಕೂಡ ತಮ್ಗೆ ಗೊತ್ತಿಲ್ಲ, ನಮ್ಮ ಪಕ್ಷದಲ್ಲೂ ಕೂಡ ರಾಮಕೃಷ್ಣ ಹೆಗಡೆ ಸಾಹೇಬರಿಗೆ ಒಂದು ಆರೋಪ ಒಂದು ಬರೀ ಟೆಲಿಫೋನ್ ಟ್ಯಾಪಿಂಗ್ ಮಾಡಿದಾರೆ ಅಂತಂದ್ರೆ ಇಮಿಡಿಯೇಟ್ ಆಗಿ ರಾಜೀನಾಮೆ ಕೊಟ್ಟರು. ಇದು ಉದಾಹರಣೆ ಇದೆ. ಹಿಂದಿನ ನಾಯಕರುಗಳದ್ದು ಚಿಂತನೆ ಬೇರೆ, ಈಗಿನ ನಾಯಕರು ಇನ್ನೂ ಕುರ್ಚಿ ಫೆವಿಕಾಲ್ ತರ ಅಟ್ಕೊಂಡು ಕೂಡ್ಬೇಕಂತಂತಾರೆ. ಆದ್ರೆ ಆರೋಪ ಬಂದಿದೆ ಅಂತ ಅಂದ ತಕ್ಷಣ ಸಿದ್ದರಾಮಯ್ಯನಂತವರು ರಾಜಕಾರಣಿ ಅವರು ನಿಜವಾಗ್ಲು ಇಂಥವೆಲ್ಲ ಆರೋಪ ನನ್ನ ಮೇಲೆ ಬಂದಿದೆ ಅಂದ್ಮೇಲೆ ಅದು ಏನಾದ್ರೂ ಸಾಬೀತಾಗ್ಲಿ ಅಥವಾ FIR ಆದ್ರೆ ಖಂಡಿತವಾಗಿ ಬೇರೆಯವರಿಗೆ ಅವಕಾಶ ಮಾಡಿಕೊಡ್ಬೇಕು.
ಈಗ ಕೊನೆಯದಾಗಿ ಈ ಭಾಗದ ರಾಜಕಾರಣಿಗಳಿಗೆ ಈ ಸಂದರ್ಭದಲ್ಲಿ ಅಧಿಕಾರದಲ್ಲಿದ್ದಾರೆ, ಈ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಏನೆಲ್ಲ ಮಾಡ್ಬೇಕು ಅಂತೀರಿ? ಕೊನೆಯದಾಗಿ ಏನ್ ಹೇಳ್ತೀರಿ?
ಸರ್, ಮೊದಲನೇದಾಗಿ ನಮ್ಮ ಈ ಭಾಗದ ಬಡ ಜನರು ರೈತರು, ರೈತರಿಗಾಗಿ ನೀವು ಏನೇನೆಲ್ಲ ಸ್ಕೀಮ್ಗಳಲ್ಲಿ ನಿಜವಾಗ್ಲೂ ಅಳವಡಿಸ್ತೀರಿ ಅದ್ರ ಬಗ್ಗೆ ಚರ್ಚೆ ಮಾಡಿ. ವಿಶೇಷವಾಗಿ ಈ ಭಾಗದಲ್ಲಿ ಇಲ್ಲಿವರೆಗೆ ನೀರಾವರಿ ಇಲ್ಲ. ತೊಗರಿ ಕೇಂದ್ರಗಳು ಇದ್ರೂ ಕೂಡ ಎಲ್ಲಾ ತಾಲೂಕು ಘಟಕಗಳಲ್ಲಿ ತೊಗರಿದು ಕೇಂದ್ರಗಳು ಕರೆಕ್ಟ್ ಸ್ಥಾಪನೆ ಇಲ್ಲ. ಇದ್ರೂ ಕೂಡ ಕಾಟಾಚಾರಕ್ಕಾಗಿ ಆಫೀಸ್ಗಳಿವೆ. ಅಲ್ಲಿ ಯಾವುದೇ ರೀತಿಯಿಂದ ರೈತರಿಗೆ ಅನುಮತಿ ಇಲ್ಲ. ಏನು ಯಾವ ತರ ಅವ್ರದ್ದು ಗೂಡ್ಸ್ ಖರೀದಿ ಮಾಡಿ ಯಾವ ತರ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು, ಈ ಪ್ರೈವೇಟ್ ಏನು ವೆಂಡರ್ಸ್ ಇದಾರೆ ಅವರಿಂದ ಅವರಿಗೆ ಮುಕ್ತಿ ಮಾಡಿ ಸರ್ಕಾರ ವತಿಯಿಂದ ಏನೆಲ್ಲ ಲಾಭ ಇಲ್ಲಿನ ರೈತರಿಗೆ ಕೊಡ್ಬೋದು ಅದ್ರ ಬಗ್ಗೆ ಚಿಂತೆ ಮಾಡಬೇಕು ಅಂದ್ರು. ಈಗ ಏನು ಮಳೆ ಹತ್ತಿ ಇವತ್ತು ಬೆಳೆ ಪೂರ ಸಂಪೂರ್ಣವಾಗಿ ನಾಶವಾಗಿದೆ. ಅಂತವರಿಗೆ ಶೀಘ್ರದಲ್ಲೇ ತಹಸೀಲ್ದಾರ್ಗಳನ್ನ ಹೇಳಿ ಖಂಡಿತವಾಗಿ ಅದು ಎಷ್ಟು ಹಾನಿಯಾಗಿದೆ ನೋಡಿ ಅವರಿಗೆ ಶೀಘ್ರದಲ್ಲಿ ಪರಿಹಾರ ಕೊಡ್ಬೇಕು. ಯಾಕಂದ್ರೆ ಹೋದ ಸಲ ತಾವು ನೋಡಿದ್ರೆ ನೀರೇ ಇಲ್ಲ. ಇಲ್ಲಿ ಸ್ಯಾಂಡ್ ಬಿಸ್ನೆಸ್ ಅನುಮತಿ ಕೊಡ್ತಾರೆ, ಎಲ್ಲಿ ಬೇಕಾದ್ರೆ ಟೆಂಡರ್ ಮಾಡಬೇಕು, ಮಷೀನ್ ಅನುಮತಿ ಮಾಡ್ತಾರೆ. ಎಲ್ಲಿ ಹೊಳೆಗಳಲ್ಲಿ ಮೊದಲೆಲ್ಲ ಲೇಬರ್ ಲೋಡಿಂಗ್ ಅಂತಿತ್ತು. ಲೇಬರ್ ಲೋಡಿಂಗ್ ಅಲ್ಲಿ ನಮ್ಮ ಒಂದು ಸಂಪತ್ತು ಉಳಿತಿತ್ತು. ಇವತ್ತು ಮಳೆನೇ ಆಗ್ತಾ ಇಲ್ಲ ಈ ಭಾಗದಲ್ಲಿ. ಏನೋ ಈ ಸಲ ಜಾಸ್ತಿ ಮಳೆ ಮಹಾರಾಷ್ಟ್ರ ಆಗಿದೆ ಅಂತ ನೀರ್ ಕಾಣ್ತಾ ಇದೆ. ಆ ಸಲ ಸಂಪೂರ್ಣ ಭೀಮಾ ತಾವೆಲ್ಲ ನೋಡಿದ್ರಿ ಪೂರ ಡ್ರೈ ಆಗಿದೆ. ಅದರಲ್ಲಿ ನಾವೇನಾದ್ರೂ ಪೂರಾ ಸ್ಯಾಂಡ್ ಮನೆಗೆ ಅನುಮತಿ ಕೊಟ್ರೆ ಪೂರಾ ನೀರು ಕುಸಿದು ನೀರು ಕೆಳಗಡೆ ಹೋಗ್ಬಿಡುತ್ತೆ, ಕುಡಿಯಕ್ಕೆ ನೀರು ಇರೋದಿಲ್ಲ ಮುಂದೆ. ಇದ್ರ ಬಗ್ಗೆ ತಾವು ಶೀಘ್ರದಲ್ಲಿ ಕ್ರಮ ತಗೊಳ್ಳಿ. ಯಾವ ತರ ಮಹಾರಾಷ್ಟ್ರದಲ್ಲಿ ಈ ಕ್ರಷರ್ಗಳಿಗೆ ಏನು ಅನುಮತಿ ಕೊಟ್ಟಿದ್ದಾರೆ, ಇಂಥ ಒಂದು ಕೆಲಸ ಮಾಡಿದ್ರೆ ರೈತರಿಗೆ ನೀರು ಉಳಿಯುತ್ತೆ. ನೀರು ಉಳಿದ್ರೆ ಇವತ್ತು ರೈತ ಏನೋ ಬೆಳಿಬಹುದು, ಒಳ್ಳೆ ರೀತಿಯಿಂದ ಕೃಷಿ ಮಾಡಿ ಒಂದು ಸಂಪಾದನೆ. ಇವತ್ತು ರೈತ ಶ್ರೀಮಂತ ಆದ್ರೆ ಈ ಭಾಗ ನಮ್ದು ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ.
ಈಗ ಮರಳಿನ ಬಗ್ಗೆ ಮಾತಾಡಿದ್ರಿ. ಮರಳಿಗೆ ಅನುಮತಿ ಅನ್ನೋದಕ್ಕಿಂತ ಸಾಕಷ್ಟು ಅನಧಿಕೃತವಾಗೇ ಮಾಡ್ತಾ ಇದ್ದಾರೆ ಸಾಕಷ್ಟು ಜನ. ಅದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ.
ನಾನು ಈಗಾಗಲೇ ಇದ್ರ ಬಗ್ಗೆ DC ಅವರಿಗೆ ಹಲವಾರು ಸಲ ಮೇಡಮ್ ಅವರಿಗೆ ಇದ್ರ ಬಗ್ಗೆ ವಿಡಿಯೋ ಸಮೇತ ಕೊಟ್ಟಿದ್ದೀನಿ. ನನ್ನ ಕ್ಷೇತ್ರದಾಗಿರ್ಬೋದು. ಮತ್ತು ದುರ್ಭಾಗ್ಯ ಏನಂತಂದ್ರೆ ಈಗೇನ್ ಸರ್ಕಾರ ಆಡಳಿತ ನಡೀತಾ ಇದೆ, ಬೇರೆ ಯಾವ ತಾಲೂಕುಗಳಲ್ಲಿ ನಡೆಸ್ತಾ ಇಲ್ಲ ಅವರು. ಯಾರು ಮಂತ್ರಿಗಳಿದ್ದಾರೆ ಅವ್ರ ತಾಲೂಕುಗಳಲ್ಲಿ ಮಾತ್ರ ಸ್ಯಾಂಡ್ ಬಿಸ್ನೆಸ್ ಚಾಲು ಇಟ್ಟಿದ್ದಾರೆ. ಅರ್ಥ ಆಯ್ತಲ್ಲ? Sedam and Chittapur sand business open top ಆಗಿ ಮಾಡ್ತಾ ಇದ್ದಾರೆ. ಸ್ವಾಮಿ, ನೀವು ಸ್ಯಾಂಡ್ ಈ ತರ ಮಾಡಿ, ಅದು ಅವರವರ ಕಾರ್ಯಕರ್ತರೆ, ಅವ್ರ ಪಕ್ಷದ ಕಾರ್ಯಕರ್ತರೆ ಸ್ಯಾಂಡ್ ಬಿಸ್ನೆಸ್ ಮಾಡಿ ಹಗಲ ರಾತ್ರಿ ಹೊಡಿತಾರೆ. ಎಷ್ಟು ಕಂಪ್ಲೇಂಟ್ ಮಾಡಿದ್ರು ಕೂಡ ಅದ್ರ ಪೊಲೀಸರು ಆಕ್ಷನ್ ತಗೊಳ್ಳಲ್ಲ, ಅದ್ರ ಬಗ್ಗೆ ಇಲ್ಲಿನ ಅಧಿಕಾರಿಗಳನ್ನು ತೊಗೊಳ್ಳೋದು, ಯಾರು ತೊಗೊಳ್ಳೋ, ಯಾರ ಪ್ರೆಷರ್ ಇದೆ ಎಂಬುದು ತಾವು ಮಾಧ್ಯಮದವರು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಬೇಕು.
ಇದರ ಅರ್ಥ ವ್ಯವಸ್ಥೆಯು ಕೂಡ ಅವ್ರ ಜೊತೆ ಕೈ ಜೋಡಿಸಿದೆ ಅಂತ ಮೇಲ್ನೋಟಕ್ಕೆ ಬರುತ್ತೆ.
ಖಂಡಿತವಾಗಿ ಮೇಲ್ಮಟ್ಟಿಗೆ ಕಾಣ್ತಾ ಇದೆ. ಖಂಡಿತ ಇಲ್ಲಾಂದ್ರೆ ಯಾಕೆ ಅವರ ಒಂದು ನಿಜವಾಗಲೂ ಅವರು ಮಂತ್ರಿ ಶರಣಪ್ರಕಾಶ್ ಪಾಟೀಲ್ ಅವರು ಹೇಳಿದ್ರು, ನನ್ನ ಅವಧಿಯಲ್ಲಿ ನಾನು ಒಂದು ಬುಟ್ಟಿನೂ ಕೂಡ ಮರಳು ದಂಧೆ ಮಾಡಿಕೊಡೋದಿಲ್ಲ ಅಂತ ಸ್ಟೇಟ್ಮೆಂಟ್ ಇದೆ. ಇವತ್ತವರು ಬನ್ನಿ ನಮ್ಮ ಸೇಡಂ ತಾಲೂಕಿಗೆ, ಎಲ್ಲಿ ಬೇಕೆಲ್ಲ ಮರಳು ಟೆಂಡರ್ ಓಪನ್ ಹಗಲ ರಾತ್ರಿ ನಡೀತಾ ಇದೆ. ಇದಕ್ಕೆ ಅನುಮತಿ ಕೊಟ್ಟರು ಇವತ್ತು ಅವ್ರಿಗೆ ಏನೂ ಇಲ್ಲ. ಮತ್ತು ವಿಶೇಷವಾಗಿ ಇಲ್ಲೆಲ್ಲ ಏನು ಸರ್ಕಾರ ವತಿಯಿಂದ ಕ್ಲಬ್ ಲೈಸೆನ್ಸ್ ಕೊಡ್ತಿದ್ರು, ಇಲ್ಲೆಲ್ಲ ಇಲ್ಲಿನ ಉಸ್ತುವಾರಿ ಮಂತ್ರಿಗಳು ಬಂದ್ ಮಾಡಿದ್ದಾರೆ. ಆದ್ರೆ ಶರಣಪ್ರಕಾಶ್ ಪಾಟೀಲ್ ಅವರು ಉಸ್ತುವಾರಿ ಇದ್ದಾರೆ ಎಲ್ಲಿ? ನಿಮ್ಮ ರಾಯಚೂರಲ್ಲಿ. ಅಲ್ಲಿ ರಾಜಾರೋಷವಾಗಿ ಕ್ಲಬ್ಗಳು ಚಾಲು ಇದೆ. ಅಂದ್ರೆ ಅದೇನು ಪಾಕಿಸ್ತಾನದಲ್ಲಿ ಇದೆಯಾ ರಾಯಚೂರು? ನಮ್ಮ ಕರ್ನಾಟಕದಲ್ಲಿ ಇದ್ದಾಗ ಒಂದು ಕಾನೂನು ಮಾಡಿ, ಇಲ್ಲಿನೂ ಸರ್ಕಾರದಲ್ಲಿ ಲೈಸೆನ್ಸ್ ಯಾಕೆ ಕೊಡ್ತೀರಿ ಅಂದ್ರೆ ರದ್ದು ಮಾಡಿ. ಯಾವ ತರ ತೆಲಂಗಾಣ ಆಂಧ್ರ ಮಾದರಿ ಪ್ರಕಾರ ನೀವು ಸಂಪೂರ್ಣವಾಗಿ ಎಲ್ಲ ಕ್ಲಬ್ಗಳನ್ನ ಬಂದ್ ಮಾಡಿದ್ರಿ, ಆ ತರ ಸಂಪೂರ್ಣವಾಗಿ ಬಂದ್ ಮಾಡಿ, ನಾವು ಸ್ವಾಗತ ಮಾಡ್ತೀವಿ. ಅಲ್ಲೊಂದು ರಾಯಚೂರಿಗೆ ಒಂದು ನ್ಯಾಯ, Kalburagi ಒಂದು ನ್ಯಾಯ ಮಾಡೋದು. ಇವತ್ತು ಬೇರೆ ಬೇರೆ ಪೊಲೀಸರಿಗೆ ಅನುಮತಿ ಮಾಡಿಕೊಡೋದು, ಬೇರೆ ಒಂದು ಏನ್ ಕಳ್ಳತನದಿಂದ ನಡೆಸ್ತಾರೆ ಅಂತವರಿಗೆ ಎಲ್ಲ ಇದೊಂದು ಅನುಮತಿ ಮಾಡಿಕೊಡುವಂತ ಕೆಲಸ ನಮ್ಮ ಜಿಲ್ಲೆಯಲ್ಲಿ ನಡೀತದೆ. ಇದರ ಬಗ್ಗೆ ಖಂಡಿತವಾಗಿ ಸರ್ಕಾರ ನಿಜವಾಗಲೂ ಸಚಿವ ಸಂಪುಟ ಏನಾದ್ರೂ ಮಾಡಿ ಸುಮ್ನೆ ಕಾಟಾಚಾರಕ್ಕಾಗಿ ಮಾಡದಿದ್ರೆ ಸುಮ್ನೆ ಖರ್ಚು ಮಾಡಬೇಡಿ. ಇಲ್ಲಿ ಬಂದು ಅವ್ರ ಪಾಪ ಅಲ್ಲಿಂದ ಇಲ್ಲಿಗೆ ಬರ್ಬೇಕು, ಇಲ್ಲಿ ಖರ್ಚು ಅದೇನು ಉಪಯೋಗ ಆಗೋದಿಲ್ಲ. ನಿಜವಾಗ್ಲೂ ಈ ಭಾಗಕ್ಕೆ ಏನ್ ಕೊಡ್ತೀರಿ ಅದ್ರ ಬಗ್ಗೆ ಹೇಳಿ, ಹಿಂದಿನ ಕತೆ ಬೇಡ, ಮುಂದಿಂದ ಹೇಳಿ, ಮುಂದೆ ಏನ್ ಮಾಡ್ತೀರಿ? ವಿಶೇಷವಾಗಿ ಇಲ್ಲಿದ್ದಂತ ಯುವಕರಿಗೆ ಏನ್ ನೀವು ನಮ್ಗೆ ಹುದ್ದೆಗಳು ಕೊಡ್ತೀರಿ, ಏನ್ ಇವತ್ತು ನೌಕರಿ ಕೊಡ್ತೀರಿ? ಇಲ್ಲಿ ಸದ್ಯ ಇದ್ದಂತ ಫ್ಯಾಕ್ಟರಿಗಳಿಗೆ 20% ಇಲ್ಲ ಸ್ವಾಮಿ, ಸ್ಥಳೀಯರು ಎಲ್ಲ ಹೊರಗಡೆಯಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದಾರೆ. ಇನ್ನು ಎದ್ರ ಬಗ್ಗೆ ಸಚಿವ ಸಂಪುಟ ಮಾಡ್ತಾರೋ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಾನು ಇಷ್ಟೆಲ್ಲ ನಿಮ್ಮ ಮಾಧ್ಯಮ ಮೂಲಕ ಹೇಳೋದಿಷ್ಟೇ, ಸಚಿವ ಸಂಪುಟ ಕಾಟಾಚಾರಕ್ಕೆ ಹಾಕೊಳ್ಳೋದು, ಈ ಭಾಗಕ್ಕೆ ಏನಾದ್ರೂ ವಿಶೇಷ ಕೊಡುಗೆ ಕೊಡೋದಾದ್ರೆ ದಯಮಾಡಿ ಮಾಡಿ, ಇಲ್ಲಾಂದ್ರೆ ಬೆಂಗಳೂರಲ್ಲೇ ಮಾಡ್ಕೊಳ್ಳಿ, ಸುಮ್ಮನೆ ಖರ್ಚ ಸರ್ಕಾರದ ಹಾಳು ಮಾಡಬೇಡಿ ಎಂಬ ಮಾತನ್ನ ಹೇಳ್ಬರ್ತೇನೆ.
ಸರ್ಕಾರದ ಬೊಕ್ಕಸವನ್ನು ಹಾಳು ಮಾಡಬೇಡಿ ಅಂತ ಹೇಳ್ತೀರಿ.
ಖಂಡಿತ ಈಗಾಗಲೇ ಸರ್ಕಾರ ಬೊಕ್ಕಸಲ್ಲಿ ಹಣ ಇಲ್ಲ, ಇದೊಂದು ಮಾಡಿ ಯಾಕೆ ಮತ್ತೆ ಪಾಪ ನೀವು
ಇಲ್ಲ, ಟೀ ಕಾಫಿಯಲ್ಲೇ ಲಕ್ಷ ದುಡ್ಡನ್ನ
ಟೀ, ಕಾಫಿ, ಹೋಟೆಲ್, ಊಟ, ಫ್ಲೈಟ್ ಚಾರ್ಜಸ್, ಅಲ್ಲಿಂದ ಇಲ್ಲಿ train ticket booking, VIP, double VIP ಬೇಕು.
ಅಲ್ಲೇ ಕುತ್ಕೊಂಡು ಅಭಿವೃದ್ಧಿ ಮಾಡುವಂತ
ಮಾಡಿ, ಎಲ್ಲಿ ಕೂತ್ಕೊಂಡು ಮಾಡುವ ಸರ್? ಇಲ್ಲಿ ಬಂದು ಕಾಟಾಚಾರಕ್ಕೆ ತೋರಿಸಿ ಮೂಗಿ ತುಪ್ಪ ಹಚ್ಚಂತ ಕೆಲಸ ಸರ್ಕಾರ ಖಂಡಿತವಾಗಿ ಮಾಡಬಾರದು. ಈಗಾಗಲೇ ನಿಮ್ಮ ಹಗರಣಗಳಲ್ಲಿ ಮುಳುಗಿದಿರಿ, ಅದರಿಂದ ಹೊರಗಡೆ ಹೆಂಗ್ ಪಾರಾಗ್ತೀರಿ ಅದು ನೋಡಿ. ವಿಶೇಷವಾಗಿ ನಾಳೆ ನಾಡಿದ್ದು 3 ದಿನದಲ್ಲಿ ಮುಖ್ಯಮಂತ್ರಿಗಳ ಭವಿಷ್ಯ Kalyan karnataka news ದಲ್ಲಿ ಏನ್ ಬರುತ್ತೆ ಅನ್ನೋದು ನಮಗೂ ಕಾದು ನೋಡೋದಿದೆ. ಇದನ್ನ ಸರಿಪಡಿಸುವಂತ ಕೆಲಸ ಮಾಡಿ ಇವತ್ತು ಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ಹಗರಣದ ಒಳಗಾಗಿದ್ರಿ. ಇವತ್ತೆಲ್ಲಾ ಮಂತ್ರಿಗಳು ಸ್ವತಃ ಒಪ್ತಾ ಇದ್ದಾರೆ. ಮೊನ್ನೆ ಜಾರಕಿಹೊಳಿ ಅವರು ಕೂಡ ಇಂಟರ್ವ್ಯೂ ಅಲ್ಲಿ ತಪ್ಪು ಅಂತ ಹೇಳಿದ್ರು. ನಾವು ನೋಡಿದೆ, ಸುವರ್ಣ ನ್ಯೂಸ್ ಅಲ್ಲಿ ಅವ್ರ ಇಂಟರ್ವ್ಯೂ ನೋಡಿದ್ವಿ. ಅದೇ ರೀತಿಯಾಗಿ ಸಿಎಂ ಅವರು ಅಷ್ಟು ಕೋಟಿ ಅಲ್ಲ ಇಷ್ಟು ಕೋಟಿ ಅಂತ ಅಸೆಂಬ್ಲಿಯಲ್ಲಿ ಒಪ್ಕೊಂಡಿದ್ದಾರೆ. ಇಂಥವೆಲ್ಲ ನೋಡ್ರಿ, ಕ್ಯಾಪ್ಟನ್ ಯಾರು, ಮುಖ್ಯಮಂತ್ರಿಗೆ ಇದೆಲ್ಲ ಬ್ಲೇಮ್ ಬರೋದು. ಅದಕ್ಕೆ ಇಂಥವೆಲ್ಲ ಸರಿಪಡಿಸುವಂತ, ಯಾಕಂದ್ರೆ ಇವರು ಹೊಸದಾಗಿ ಮುಖ್ಯಮಂತ್ರಿ ಆದವರಲ್ಲ, ಎಷ್ಟೋ ಬಜೆಟ್ ಮಂಡನೆ ಮಾಡುವವರು, ಮುಖ್ಯಮಂತ್ರಿ ಅನುಭವ ಇದ್ದವರು, ಎರಡನೇ ಸಲ ಮುಖ್ಯಮಂತ್ರಿ ಆದಂತ ವ್ಯಕ್ತಿಗೆ ಇವತ್ತು ಇಂಥ ಒಂದು ಟೀಮು ಏನು ಸಿಕ್ಕಿದೆ. ಎಲ್ಲಾ ಕಡೆ ಇವತ್ತು ಎಲೆಕ್ಷನ್ಗೋಸ್ಕರವಾಗಿ ನಮ್ಮ ಹಿಂದುಳಿದ ವರ್ಗದ ಇವತ್ತು ಅಲ್ಪಸಂಖ್ಯಾತರ ಹಣವನ್ನು ಲೂಟಿ ಮಾಡಿದ್ದು ಖಂಡಿತವಾಗಿ ಖಜಾನೆ ಮತ್ತೆ ವಾಪಸ್ ತರುವಂತ ಕೆಲಸ ಮೊದಲು ಮಾಡ್ಬೇಕು, ಆಮೇಲೆ ಎಲ್ಲ ಸಚಿವ ಸಂಪುಟದ ಮಾಡ್ಬೇಕಂತ ಹೇಳಿ ಒಂದು ಮಾತು.
ಇಷ್ಟೆಲ್ಲ ಓಪನ್ ಆಗಿ ಕೆಲವು ಸಮುದಾಯದ ದುಡ್ಡುಗಳನ್ನ ಹೊಡಿತಿರ್ತಕ್ಕಂಥ ಷಡ್ಯಂತ್ರ ನಡೆದ್ರು ಕೂಡ ಅಷ್ಟೊಂದು ಗಟ್ಟಿ ಧ್ವನಿಯಿಂದ ಇದರ ವಿರುದ್ಧ ಹೋರಾಟ ಕಾಣ್ಲಿಲ್ಲ ಸರ್, ಎಲ್ಲಿಯೂ ಕೂಡ ಕಾಣ್ಲಿಲ್ಲ. ಆ ಸಮುದಾಯದ ನಾಯಕರು ಸೈಲೆಂಟ್ ಆಗಿ ಕುತ್ಕೊಂಡ್ಬಿಟ್ರು ಅಂತ ಅನ್ಸಲ್ವಾ ಸರ್ ನಿಮ್ಗೆ?
ನಾವು ಮಾಡಿದಾರಲ್ಲ ಸರ್, ಪಾದಯಾತ್ರೆನ ಮಾಡಿದ್ರು. ಈ ಬಿಜೆಪಿ ಮತ್ತು ಜನತಾದಳ ಪೂರ ಸಂಪೂರ್ಣ ಮೈಸೂರು ಪಾದಯಾತ್ರೆ ಮಾಡಿದ್ರು. ಇನ್ನೇನು ಮಳೆಯಲ್ಲಿ ಕೂಡ ನಡೆದಿದ್ರ ಬಗ್ಗೆ ಧ್ವನಿ ಎತ್ತಿದ್ರು. ಅನೇಕ ಸಂಘಟನೆಗಳು ಪ್ರತಿ ತಾಲೂಕುಗಳಲ್ಲಿ ಇವತ್ತು ಪಕ್ಷಾತೀತವಾಗಿ ಹೋರಾಟ ಮಾಡಿದ್ದು ನಾವು ಎಲ್ಲ ನೋಡಿದೀವಿ. ಇನ್ನು ಗಟ್ಟಿ ಧ್ವನಿ ಅನ್ನೋದು ಜನ ನೋಡ್ರಿ, ಇವತ್ತು ಅವ್ರಿಗೆ ಪಾಪ ಬದುಕಬೇಕಾದ್ರೆ ಇವತ್ತು ಕಷ್ಟ ಇದೆ. ಒಂದ್ 100 ರೂಪಾಯಿ ಸಂಪಾದನೆ ಮಾಡಿ ಅವ್ರ ಮನೇಲಿ ಇವತ್ತು ಎರಡು ಹೊತ್ತು ಊಟ ಮಾಡ್ಬೇಕಾದ್ರೆ ಬಹಳ ಕಷ್ಟ ಇದೆ. ಅದರಲ್ಲಿ ಸಮಯ ತೆಗೆದು ಹೋರಾಟ ಮಾಡಕ್ ಹೋದ್ರೆ ಅವ್ರ ಮನೆ ಪೂರ ಸಂಪೂರ್ಣವಾಗಿ ಹಾಳಾಗೋಗುತ್ತೆ. ಇದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಸ್ವಲ್ಪ ಜನ ಏನ್ ಸಂಘಟನೆ ಮಾಡುವಂತವ್ರು, ಅದೇ ಸಮಾಜದವರು ಅವರೆಲ್ಲ ಹೋರಾಟ ಮಾಡಿದ್ದು ನಾವು ನೀವು ನೋಡಿದೀವಿ. ಸರ್ಕಾರ ಇದಕ್ಕೆ ಆಕ್ಷನ್ ರೂಪದಲ್ಲಿ ಬರ್ಬೇಕು. ಹಿಂದೆ ದೇವೇಗೌಡರು ತಮಗೆ ಬರ್ತಿದೆ, ಬರೇ ಬಜೆಟ್ ಇಲ್ಲಪ್ಪ ಅಂತಂದ್ರೆ ದೊಡ್ಡ ಇದ್ದಂತ ಎರಡು ದೊಡ್ಡ ಖಾತೆಗಳು ಸಚಿವರಿದ್ರು, ನೀರಾವರಿ ಸಚಿವರು, PWD ಸಚಿವರು, ಎರಡು ಸಚಿವರ ಒಂದು ಹುದ್ದೆಗೆ ರಾಜೀನಾಮೆ ಕೊಟ್ಟರು. ಹಣನೇ ಇಲ್ಲ ಅಂದ್ರೆ ನಾನು ಏನ್ ಕೆಲಸ ಮಾಡ್ಲಿ ಅಂತ. ರಾಮಕೃಷ್ಣ ಸಾಹೇಬರು, ರಾಮಕೃಷ್ಣ ಹೆಗಡೆ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಅವ್ರು ನೋಡಿ ಆಗಿನ ಜನ ಯಾವ ತರ ಇತ್ತು, ಈಗಿನ ಜನ ಯಾವ ತರ ಇದ್ದಾರೆ. ಈಗಿನ ಕುರ್ಚಿಗೆ ಫೆವಿಕ್ವಿಕ್ ಹಚ್ಕೊಂಡ್ ಕೂತಿ ತರ ಅವ್ರು ಬಿಡಕ್ ಸಾಧ್ಯನೇ ಇಲ್ಲ. ಅದಕ್ಕೆ ದಯಮಾಡಿ ಎಲ್ಲಾ ಜನ ನೋಡ್ತಾ ಇದಾರೆ. ಏನೋ ಇವತ್ತವ್ರಿಗೆ ಆಶೀರ್ವಾದ ಮಾಡಿದ್ದಾರೆ, ಇಷ್ಟೊಂದು ಸೀಟ್ಗಳು ಗೆದ್ದು ಇವತ್ತವರಿಗೆ ಸಂಪೂರ್ಣ ಬಹುಮತ ಬಂದಿದೆ. ಆದ್ರೆ ಈ ನಿರೀಕ್ಷೆ ಜನರಿಗೆ ಇರ್ಲಿಲ್ಲ. ಗ್ಯಾರಂಟಿ ಮುಖಾಂತರ ಇವತ್ತು ಸಂಪೂರ್ಣ ಗ್ಯಾರಂಟಿಗಳು ಕೂಡ 4-4 ತಿಂಗಳಾದ್ರೂ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಒಬ್ರಿಗೆ ಒಂದ್ ಕಂತು ಬಂದ್ರೆ ಇನ್ನೊಂದ್ ಕಂತು ಬೇರೆ ಬರ್ತಾ ಇದೆ. ಆ ಯುವ ನಿಧಿಯರೇ ಪೂರಾ ಜೀರೋನೇ ಆಗ್ಬಿಟ್ಟೆ, ಅದ್ರ ಹೈಲೈಟೇ ಇಲ್ಲ. ಇಂಥವೆಲ್ಲ ಕೆಲಸಗಳು ಕಮಿಟ್ಮೆಂಟ್ ನಾವು ಜನರ ಮುಂದೆ ಕೊಟ್ಟಾಗ ಜನ ಏನ್ ಕೇಳಿದ ನೀ ಕಮಿಟ್ಮೆಂಟ್ ಕೊಡು ಅಂತ.
ರಾಜಕಾರಣಿಗಳು ಕಮಿಟ್ಮೆಂಟ್ ಕೊಟ್ಟಾಗ ಅದಕ್ಕೆ ನೀವು ನಿರ್ವಹಣೆ ಮಾಡೋದು ನಿಮ್ ಕರ್ತವ್ಯ ಇದೆ.
5 ಗ್ಯಾರಂಟಿಗಳನ್ನ ಕೊಟ್ಟರು. ಬಟ್ ಆದ್ಮೇಲೆ ಅದನ್ನ ಈಗಲೂ ಕೂಡ ಸಿದ್ದರಾಮಯ್ಯ ಅವರಾಗಿರ್ಬೋದು ಅಥವಾ ಕಾಂಗ್ರೆಸ್ ನಾಯಕರು ಅದನ್ನ ಸಮರ್ಥನೆ ಮಾಡ್ಕೊಂತಾರೆ. ಏನು ಅಂದ್ರೆ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೀವಿ, ಅದು ಯಶಸ್ವಿಯಾಗಿ ನಾವು ಜನರ ಹತ್ರ ಮುಟ್ಟಿಸಿದ್ದೀವಿ. ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ಈ ಬಸ್ಸಿನ ವ್ಯವಸ್ಥೆ ಏನಿದೆ ಸರ್, ಹೆಣ್ಣು ಮಕ್ಕಳಿಗೆ ಕೊಟ್ಟಿರ್ತಕ್ಕಂಥದ್ದು, ಅದರಿಂದ ಸಾಕಷ್ಟು ಬೆನಿಫಿಟ್ ಆಗಿದೆ ಅನ್ನುವ ವಾದ ಮಾಡ್ತಾರೆ.
ಏನ್ ಬೆನಿಫಿಟ್ ಆಗಿದೆ ಸರ್? ಹೊಡೆದಾಡೋದು ನೋಡ್ತಾ ಇದ್ರಿ ಹೆಣ್ಮಕ್ಳು, ಮನೆ ಕೆಲಸ ಬಿಟ್ಟು ಎಷ್ಟು ಬರೀ ಯಾತ್ರೆಗಳು ಹೋಗೋದು ನೋಡ್ತಾ ಇದ್ದೀರಿ. ಪಾಪ ಇವತ್ತು ಹೆಣ್ಮಕ್ಳು ಇವತ್ತು ಎಲ್ಲ ನಮ್ಮ ಸಂಪ್ರದಾಯ ಹೆಂಗಿದೆ ಅಂತಂದ್ರೆ ಮಕ್ಕಳಿಗೆ ಇದು ಮಾಡಿ ಗಂಡ ಇದು ನೋಡ್ಕೊಂಡ್ ಕೇಸಿಂದ್ರ ಕರೆಕ್ಟ್ ಆಗಿ ಅವರು ಇರಂತದ್ದು. ಅದು ಬಿಟ್ಟು ಗುಂಪುಗಾರಿಕೆ ಮಾಡಿ ಎಲ್ಲಾ ಕಡೆ ಟೂರ್ ಹೋಗಕ್ಕಲ್ಲ. ಇವತ್ತು ರಾಜ್ಯದ ಸಂಪತ್ತು ಅಂದ್ರೆ ನಮ್ಮ ನಿಮ್ಮ ಒಂದು ತೆರಿಗೆ ಹಣ ಇದೆ. ಒಂದ್ ಕಡೆ ನೀವು ಫ್ರೀ ಮಾಡಿದ್ರಿ, ಗಂಡ್ಸ್ ಮಕ್ಕಳಿಗೆ ಡಬಲ್ ರೇಟ್ ಮಾಡಿದ್ರಿ, ಡಬಲ್ ಆಗಿ ಟ್ರಿಬಲ್ ರೇಟ್ ಮಾಡಿದ್ರಿ. ಇದು ಯಾವ ಒಂದ್ ಕಡೆ ನೀವು ಮುಗಿ ತುಪ್ಪ ಹಚ್ಚಂತ ಕೆಲಸ ಅಲ್ವೇ ಅದು? ಇಂಥವೆಲ್ಲ ಕೆಲಸಗಳು ಮಾಡೋದು ಬಿಟ್ಟು ನಿಜವಾಗ್ಲೂ ಜನರಿಗೆ ಇವತ್ತು ಆಸ್ಪತ್ರೆ ಆಗಿರ್ಬೋದು, ಇವತ್ತು ಶಾಲೆ ಮಕ್ಕಳಿಗೆ ಏನು ಶಾಲೆ ಹೊಲಕರಿ ಏನು ನಾವು ಹಿಂದೆ ಸೈಕಲ್ ಕೊಟ್ಟಿದ್ರು ಕುಮಾರಸ್ವಾಮಿ ಅವರು, ಅಂತ ಒಂದು ಕೆಲಸಗಳು ಮಾಡಿ ಗ್ರಾಮಸ್ಥ ಯಾವ ತರ ಕುಮಾರಸ್ವಾಮಿ ಅವ್ರು ಮಾಡಿದ್ರು, ಇಂಥ ಒಂದು ಕೆಲಸ ಮಂತ್ರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಮಾಡ್ಬೇಕು. ಅವಾಗ ಅವ್ರಿಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಇವತ್ತು ರೈತರ ಪರಿಸ್ಥಿತಿ ಯಾವ ಮಟ್ಟದಲ್ಲಿದೆ ಅಂತ.
ಈಗ ಎಲ್ಲೋ ಒಂದ್ ಕಡೆ ಈಗ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯದಲ್ಲಿ ಇರಬೇಕಾದ್ರೆ ಸಾಕಷ್ಟು ಹೋರಾಟಗಳು ಬಹಳ ಗಟ್ಟಿತನದಿಂದ ಇರ್ತಾ ಇದ್ರು. ಯಾವಾಗ ಅವರು ಕೇಂದ್ರ ಸರ್ಕಾರದಲ್ಲಿ ಹೋದ್ರು, ಕೇಂದ್ರದಲ್ಲಿ ಹೋದ್ರು, ರಾಜ್ಯದಲ್ಲಿ ಎಲ್ಲೋ ಒಂದ್ ಕಡೆ ಸಮಸ್ಯೆ ಆಗ್ತಾ ಇದೆ ಅಂತ ಅನ್ಸಲ್ವಾ ಸರ್ ನಿಮ್ಗೆ?
ಇಲ್ಲ, ಕೇಂದ್ರದಲ್ಲಿ ಹೋದ್ರು ಕೂಡ ಇವತ್ತು ನೋಡಿ ರಾಜ್ಯದ ಬಗ್ಗೆ ವಿಶೇಷ ಕಾಳಜಿ ಇದೇನೆ ಇದೆ. ಅವ್ರು ಪ್ರತಿ ವಾರ 2 ದಿನ ಇಲ್ಲೇ ಇರ್ತಾರೆ. ಕರ್ನಾಟಕದ ಬಗ್ಗೆ ಏನೇ ಆದ್ರೆ ಫಸ್ಟ್ ಪರ್ಸನ್ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿರ್ತಾರಲ್ಲ, ಇವತ್ತಿನ ಕೂಡ ಕೊಡ್ತಾರೆ.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಅವರು ತುಂಬಾ ಖುಷಿಯಿಂದ ಇದ್ದಾರೆ ಅಂತ ಅನ್ಸುತ್ತೆ. ಎಚ್ ಡಿ ಕುಮಾರಸ್ವಾಮಿ ರಾಜ್ಯದಲ್ಲಿಲ್ಲ, ಟೆನ್ಷನ್ ಇಲ್ಲಪ್ಪ, ಆರಾಮಾಗಿರ್ಬೋದು. ಮೊದಲು ಮಾತಾಡಿದ್ರೆ ಬೆಳಿಗ್ಗೆ ಬೆಳಿಗ್ಗೆ ನೋಡಿದ್ರೆ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಿತ್ತು.
ಇಲ್ಲ, ಅಷ್ಟು ಸುಲಭ ಕುಮಾರಣ್ಣನವರು ಬಿಡೋದಿಲ್ಲ. ಯಾಕಂದ್ರೆ ರಾಜ್ಯದ ಬಗ್ಗೆ ವಿಶೇಷ ಕಾಳಜಿ ಇದೆ ಅವರಿಗೆ, ಅವ್ರಿಗೆ ಅನುಭವ ಇದೆ. 2 ಸಲ ಮುಖ್ಯಮಂತ್ರಿ ಆಗಿದ್ದಾರೆ, ಅವರ ಅಪ್ಪವರು ಪ್ರಧಾನಮಂತ್ರಿ ಆದವರು, ಪಕ್ಷ ನಡೆಸಿದ ಅನುಭವ ಇದೆ. ಕರ್ನಾಟಕ ರಾಜ್ಯದಲ್ಲಿ ಆಗು ಹೋಗುವ ಬಗ್ಗೆ ಬಹಳಷ್ಟು ಚಿಂತನೆ ಅವ್ರು ಯಾವತ್ತೂ ಕೂಡ ಅಪ್ಡೇಟ್ ಆಗಿರ್ತಾರೆ. ಕರ್ನಾಟಕದ ಬಗ್ಗೆನೂ ವಿಶೇಷವಾಗಿ ಅವ್ರ ಚಿಂತನೆ ಯಾವತ್ತೂ ಕೂಡ ಇರದೇ ಎಂಬುದು ಮಾತು ಎಲ್ಲಾ ಕರ್ನಾಟಕ ಜನತೆ ಗೊತ್ತಿದೆ. ಯಾಕಂದ್ರೆ ತಳಮಟ್ಟದಲ್ಲಿ ಹೋಗಿ ಜನರ ಸಮಸ್ಯೆಯನ್ನ ಅವರು ನಿಜವಾಗ್ಲೂ ನೋಡುವಂತ ವ್ಯಕ್ತಿ. ಹಾಗಾಗಿ ಆ ಗಟ್ಟಿತನ ಅವ್ರ ಬಲ್ಲಿದೆ. ಅದು ಖಂಡಿತವಾಗಿ ರಾಜ್ಯಕ್ಕಾಗಿ ಪ್ರಯೋಗ ಮಾಡೇ ಮಾಡ್ತಾರೆ. ಇವತ್ತು ಕೇಂದ್ರದಲ್ಲಿ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ಒಂದು ಅವಕಾಶ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಮರ್ಪಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿದ್ರೆ HMT factory ಬಂದಿರುವಂತದ್ದು ಪುನಃ ಆರಂಭಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಸೇಡಮಲ್ಲೂ ಕೂಡ ಕುರುಕುಂಟ ಫ್ಯಾಕ್ಟರಿ ಏನು CCI ಬಂದಾಗಿದೆ. ನೋಡಿ, ಕಾಂಗ್ರೆಸ್ ಸರ್ಕಾರ ಎಷ್ಟು ವರ್ಷ ಆಡಳಿತ ಮಾಡಿದ್ರು ಅದು ಬಂದ್ ಕೆಡವರು. ಹಿಂದೆ MSK ಮೇಲೆ ಇತ್ತು, ಅದನ್ನು ಬಂದ್ ಕೆಡವರು. ಅದು ಕುಮಾರಸ್ವಾಮಿ ಅವರು ಅದು ಪುನಃ ಚಾಲೂ ಮಾಡ್ತೀನಿ ಅಂತ ಮೊನ್ನೆ ನಾವು ಮಾತು ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ. ಅದೇ ನೀವು ವೈಜಾಗ್ ಸ್ಟೀಲ್ ಅಲ್ಲಿ ನೋಡಿದ್ರಿ, ಕೇವಲ ಕರ್ನಾಟಕ ಅಷ್ಟೇ ಸೀಮಿತ ಅಲ್ಲ, ಸಂಪೂರ್ಣ ಎಲ್ಲಾ ಕಡೆ ಅವರ ಗಮನ ಇದೆ. ವಿಶೇಷವಾಗಿ ಈ ನಮ್ಮ ಸೌತ್ ಏನು ಭಾಗ ಇದೆ, ಇಲ್ಲಿ ಏನೇನು ಅನ್ಯಾಯ ಆಗಿದೆ ಅದ್ರ ಬಗ್ಗೆ ಇಂಡಸ್ಟ್ರಿಯಲ್ಲಿ ಮತ್ತು ಉಕ್ಕು ಎರಡು ಹುದ್ದೆಗಳನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗಿ ಕುಮಾರಸ್ವಾಮಿ ಅವರು ಅದ್ರ ಬಗ್ಗೆ ಬಹಳಷ್ಟು ಚಿಂತನೆ ಮಾಡಿ ರಾಜ್ಯಕ್ಕೆ ಹೆಚ್ಚಿನ ಒಂದು ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡುವಂತದ್ದು ನನ್ನ ಗುರಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳಿದ್ದಾರೆ. ಅದನ್ನ ಖಂಡಿತವಾಗಿ ಪ್ರಧಾನಮಂತ್ರಿ ಅವರನ್ನು ಕೈ ಬಲಪಡಿಸುವಂತ ಕೆಲಸ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮಾಡೇ ಮಾಡ್ತಾರಂತ ಈ ಸಂದರ್ಭದಲ್ಲಿ ಹೇಳಕ್ಕೆ.